ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಶಿರಡಿ ಸಾಯಿಬಾಬಾ ಅಂದರೆ ನಂಬಿದವರಿಗೆ ಯಾವತ್ತೂ ಕೂಡ ಆ ಭಗವಂತ ಕೈ ಬಿಟ್ಟಿಲ್ಲ ಅನ್ನೋಂಥದ್ದು. ಕಲಿಯುಗ ದೈವ ಸಾಕ್ಷಾತ್ ಮಾನವ ರೂಪದಲ್ಲಿ ಇರುವಂತಹ ಪರಂ ದೈವ ಅಂದರೆ ಅದು ಆ ಶಿರಡಿ ಸಾಯಿಬಾಬಾ ಅಂತ ನಾವು ಹೇಳ್ತೀವಿ ವೀಕ್ಷಕರೇ. ಆತನನ್ನು ನೆನೆದರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ದೂರ ಆಗೋದರಲ್ಲಿ ಸಂಶಯವಿಲ್ಲ. ಹಾಗೆ ಆ ಒಂದು ಸಾಯಿಬಾಬನ ಒಂದು ಪರಮ ಪೂಜ್ಯ ಒಂದು ವಿಶೇಷವಾದಂತಹ ಒಂದು ಮಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಆ ಒಂದು ಮಂತ್ರದಿಂದ ನೀವು ಇಷ್ಟಾರ್ಥ ಸಿದ್ಧಿಗಳನ್ನು ನೀವು ಪಡೆದುಕೊಳ್ಬಹುದು. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಒಂದು ಕಷ್ಟ ಕಾರ್ಪಣ್ಯಗಳು ಇರುವಂಥದ್ದು ನಿಮಗೆ ದೂರ ಆಗುತ್ತೆ ವೀಕ್ಷಕರೇ. ನೋಡಿ, ಇದು ಓಂ ಶಿರಡಿ ವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅನ್ನಂತಹ ಒಂದು ಈ ಮಂತ್ರ ಏನಿದೆ, ಇದರಿಂದ ನೀವು ಇಷ್ಟಪಟ್ಟಂಥವರನ್ನು ಅತಿ ಸುಲಭವಾಗಿ ನಿಮ್ಮ ಬಳಿ ಬರಮಾಡ್ಕೊಳ್ಬೋದು. ಗಂಡ ಹೆಂಡತಿ ದಾಂಪತ್ಯದಲ್ಲಿ ಕಲಹಗಳಾಗಿರ್ಬೋದು, ಮಕ್ಕಳು ಮಾತು ಕೇಳದಲೇ ಇರೋಂಥದ್ದಾಗಿರ್ಬೋದು, ವ್ಯಾಪಾರ ವಹಿವಾಟಿನಲ್ಲಿ ತೊಂದರೆಗಳಾಗ್ತಾ ಇರೋಂಥದ್ದಿರ್ಬೋದು, ಅಥವಾ ನೀವು ಪ್ರೀತಿಸಿದಂಥವ್ರು ಏನಾದರೂ ನಿಮ್ಮನ್ನು ಬಿಟ್ಟು ಹೋಗಿದ್ದರೆ ವೀಕ್ಷಕರೇ, ಈ ಒಂದು ಸರಳವಾದಂತಹ ಮಂತ್ರವನ್ನು ನೀವು ಒಂದು ತಾಮ್ರದ ತಗಡಿನಲ್ಲಿ ನೀವು ಅದನ್ನು ಬರ್ಕೊಳ್ಳಿ ವೀಕ್ಷಕರೇ, ಆಯಿತಾ? ತಾಮ್ರದ ತಗಡಿನಲ್ಲಿ ನೀವು ಅದನ್ನು ಕಂಪ್ಲೀಟಾಗಿ ಆ ಒಂದು ಮಂತ್ರವನ್ನು ಅಂದರೆ ನೋಡಿ, ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅನ್ನಂತಹ ಒಂದು ಈ ಸರಳ ಮಂತ್ರವನ್ನು ಒಂದು ತಾಮ್ರದ ತಗಡಿನ ಮೇಲೆ ಇದನ್ನು ಬರೆಯಿರಿ ವೀಕ್ಷಕರೇ, ಆಯಿತಾ? ಬರೆದ ನಂತರ ನೀವು ಇದನ್ನು ಶಿರಡಿ ಸಾಯಿಬಾಬಾ ಅಂದರೆ ಸಾಯಿಬಾಬನ ಪಾದದ ಕೆಳಭಾಗದಲ್ಲಿ ನೀವು ಇದನ್ನು ಇಟ್ಬಿಟ್ಟು ಒಂದು ಕರೆಕ್ಟಾಗಿ ಒಂದು 18 ಬಾರಿ ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿ ನೀವು, ಆಯಿತಾ? ನೋಡಿ, ಈ ಕೆಲಸವನ್ನು ನೀವು ಯಾವತ್ತು ಮಾಡಬೇಕಪ್ಪ ಅಂತೇಳಿದ್ರೆ, ಗುರುವಾರದ ದಿನ ನೀವು ಪ್ರಾತಃ ಕಾಲ ಮತ್ತು ಗುರುವಾರ ದಿನ ಮತ್ತು ಗುರುವಾರದ ದಿನ ಸಂಜೆ ಹೊತ್ತಲ್ಲಿ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ನೋಡಿ, ಗುರುವಾರ ಬೆಳಗಿನ ಜಾವ ಒಂದು ಟೈಮು ಮತ್ತು ಗುರುವಾರ ಸಂಜೆ ಟೈಮಲ್ಲಿ ಒಂದು ಟೈಮ್ ಈ ಒಂದು ಕೆಲಸವನ್ನು ನೀವು ಮಾಡಿ ವೀಕ್ಷಕರೇ. 18 ಬಾರಿ ನೀವು ಶಿರಡಿ ಸಾಯಿಬಾಬಾನ ಒಂದು ಮೂರ್ತಿಯ ಪಾದದ ಕೆಳಭಾಗದಲ್ಲಿ ಈ ಒಂದು ತಾಮ್ರದ ತಗಡಿನ ಮೇಲೆ ಬರೆದಿರಂತಹ ಒಂದು ಮಂತ್ರವನ್ನು ಇಟ್ಬಿಟ್ಟು ನೀವು ಕರೆಕ್ಟ್ ಬೆಳಗ್ಗೆ ಒಂದು 18 ಸಾರಿ, ಒಂದು ಸಂಜೆ ಒಂದು 18 ಸಾರಿ ನೀವು ಇದನ್ನು ಪಠಣೆಯನ್ನು ಮಾಡಿ, ಮಾರನೇ ದಿನ ವೀಕ್ಷಕರೇ ನೀವು ಆ ಮಂತ್ರ ಬರೆದಿರಂತಹ ಒಂದು ತಗಡನ್ನು ನೀವು ಒಂದು ಬೆಳ್ಳಿಯ ಒಂದು ತಾಯಿತವನ್ನು ತೆಗೆದುಕೊಳ್ಳಿ. ಆ ಬೆಳ್ಳಿಯ ತಾಯಿತದಲ್ಲಿ ನೀವು ಈ ಮಂತ್ರವನ್ನು ಸುರುಳಿ ಹಾಗೆ ಸುರುಳು ಸುತ್ತಬಿಟ್ಟು ಅದನ್ನು ಅದರ ಒಳಗಡೆ ಹಾಕ್ಬಿಟ್ಟು ನೀವು ಅದನ್ನು ಕತ್ತಿಗೆ ಕಟ್ಟಿಕೊಂಡು ಹೋಗಿ ವೀಕ್ಷಕರೇ. ನೀವು ಎಲ್ಲೇ ಹೋಗಿ, ನೀವು ಯಾವುದೇ ಒಂದು ವ್ಯಾಪಾರ ಇರ್ಬೋದು, ಹಣಕಾಸಿನ ವಿಚಾರದಲ್ಲಿ ಇರ್ಬೋದು, ಪ್ರೀತಿ ಪ್ರೇಮದ ವಿಚಾರ ಇರ್ಬೋದು, ದಾಂಪತ್ಯ ಕಲಹ ಇರ್ಬೋದು, ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ಬೇಗ ಈಡೇರಿಸುವಂತಹ ಒಂದು ಕೆಲಸ ಇದು ಆಗ್ತದೆ ವೀಕ್ಷಕರೇ. ಈ ಕೆಲಸವನ್ನು ನೀವು ಗುರುವಾರದ ದಿನ ಮಾಡಬೇಕಾಗ್ತದೆ. ಗುರುವಾರ ಬೆಳಿಗ್ಗೆ 18 ಬಾರಿ ಪಠಣೆಯನ್ನು ಮಾಡಿ ಮತ್ತು ಅದೇ ದಿನ ಸಂಜೆ 18 ಬಾರಿ ಪಠಣೆಯನ್ನು ಮಾಡಿ ಶಿರಡಿ ಸಾಯಿಬಾಬನ ಒಂದು ಮೂರ್ತಿಯ ಪಾದದಲ್ಲಿ ಇಟ್ಬಿಟ್ಟು ಬೆಳಗಿನ ಜಾವ ನೀವು ವೀಕ್ಷಕರೇ ಇದನ್ನು ನೀವು ನಿಮ್ಮದು ಬೆಳ್ಳಿಯ ತಾಯ್ತದಲ್ಲಿ ಕಟ್ಕೊಂಡು ನೋಡಿ, ನಿಮಗೆ ಆಶ್ಚರ್ಯಕರ ರೀತಿಯಲ್ಲಿ ನಿಮಗೆ ಫಲಿತಾಂಶಗಳು ನಿಮಗೆ ಸಿಗುತ್ತೆ ವೀಕ್ಷಕರೇ. ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.